ಮುಂಡಗೋಡ್ ಪಟ್ಟಣದ ಹೊರವಲಯದ ಸಿರ್ಸಿ ಹುಬ್ಬಳ್ಳಿ ರಸ್ತೆ, ಏನು ಮುಂಡಗೋಡದಿಂದ ಸಿರ್ಸಿಗೆ ಏನು ಹೋಗುವಂಥ ರಸ್ತೆ ಇದೆ, ಇಲ್ಲಿ ಹೊರವಲಯದಲ್ಲಿ ಅಂದರೆ ಮುಂಡಗೋಡಿನ ಹೊರವಲಯದ ಮಹಾಲೆ ಮಿಲ್ ಹತ್ರ ಏನು ಸಾಕಷ್ಟು ಅಪಘಾತಗಳಾಗ್ತವೆ. ಬೈಕ್ ಸವಾರರು ಸ್ಕಿಡ್ ಆಗಿ ಬಿದ್ದು ಪ್ರಾಣವನ್ನು ಕಳೆದುಕೊಳ್ಳುವಂಥ ಒಂದು ಸ್ಥಿತಿ ನಿರ್ಮಾಣವಾಗಿದೆ. ಇದಕ್ಕೆಲ್ಲ ಕಾರಣ ಏನು ಅನ್ನುವಂಥದ್ದು, ಯಾಕಂದರೆ ಈ ಒಂದು ರಸ್ತೆಯನ್ನು ನೀವು ಒಮ್ಮೆ ದೃಶ್ಯದಲ್ಲಿ ಗಮನಿಸಿ, ಇದು ಪ್ರತಿ ವರ್ಷದ ಹಾಡು. ಇಲ್ಲಿನ ಮುಂಡಗೋಡಿಗರು ಪ್ರತಿ ವರ್ಷ ಈ ಒಂದು ರಸ್ತೆಯಲ್ಲಿ ನಡೆದಾಡಲು ಆಗದಂಥ ಸ್ಥಿತಿಯಲ್ಲಿರುವಾಗ ಹಿಡಿ ಶಾಪ ಹಾಕ್ತಾ ಸಾಕ್ತಾ ಇರ್ತಾರೆ. ಇಲ್ಲಿನ ವಾಹನಗಳಿರ್ಬೋದು, ಇದು ಇಲ್ಲಿ ಬಹುತೇಕ ಪ್ರತಿನಿತ್ಯ ಶಾಲಾ ವಾಹನಗಳು ಸಹಿತ ಇದೇ ಒಂದು ಮಾರ್ಗದಿಂದ ತೆರಳ್ತಾ ಇರುವಂಥದ್ದು. ಇಲ್ಲಿ ಪ್ರತಿ ವರ್ಷ ಇವರು ಲಕ್ಷಾಂತರ ರೂಪಾಯಿ ಹಣವನ್ನು ಖರ್ಚು ಮಾಡ್ತಾರೆ. ಆದರೆ ಶಾಶ್ವತವಾಗಿರ್ತಕ್ಕಂಥ ಯಾವೊಂದು ಏನು ಪರಿಹಾರವನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇಲ್ಲಿನ ಅಧಿಕಾರಿಗಳ ಗಮನಕ್ಕೆ ಇದಂತಂದರೆ ನಾವೇನು ಮಾಡೋಣಪ್ಪ, ನಮ್ಮ ಹತ್ರ ನಮ್ಮ ಬಾಕ್ಸ್ದಲ್ಲಿ ಹಣನೇ ಇಲ್ಲ, ದುಡ್ಡೇ ಇಲ್ಲ, ಒಂದು ಜಸ್ಟ್ ಒಂದು ಕಡಿಯನ್ನು ಹಾಕಲಿಕ್ಕೂ ಸಹಿತ ನಮ್ಮ ಹತ್ರ ಹಣ ಇಲ್ಲ ಅಂತಕ್ಕಂಥ ಒಂದು ಉತ್ತರವನ್ನು ಇಲ್ಲಿನ ಅಧಿಕಾರಿಗಳು ಕೊಡ್ತಾ ಇದ್ದಾರೆ. ಹಾಗಾದರೆ ಸರ್ಕಾರ ಏನು ಮಾಡ್ತಾ ಇದೆ, ಜನಪ್ರತಿನಿಧಿಗಳು ಏನು ಮಾಡ್ತಾ ಇದ್ದಾರೆ? ಸಾಕಷ್ಟು ಇಲ್ಲಿನ ಸಮಸ್ಯೆಯನ್ನು ನೀವು ಈ ಒಂದು ದೃಶ್ಯದಲ್ಲಿ ನೋಡ್ತಾ ಹೋಗಿ ನೋಡಿ. ಎಲ್ಲ ಕಡೆ ಅಂದರೆ ಈ ಒಂದು ರಸ್ತೆ ಪ್ರತಿ ವರ್ಷದ ಹಾಡಿದು ಗುಂಡಿಗಳು ಬೀಳ್ತಾನೆ ಹೋಗ್ತಾ ಇವೆ. ಇಲ್ಲಿ ಪ್ರತಿ ವರ್ಷ ಇದಕ್ಕೆ ಕಡಿ ಮಣ್ಣು ಹಾಕಲಾಗ್ತದೆ, ಆದರೆ ಯಾವೊಂದು ಪ್ರಯೋಜನವೂ ಆಗೋದಿಲ್ಲ. ಒಂದೇ ಒಂದು ಮಳೆ ಬಿದ್ದರೆ ಸಾಕು, ಈ ಒಂದು ರಸ್ತೆ ಅಂತಕ್ಕಂಥದ್ದು ಇಲ್ಲಿ ಹೊಂಡಮಯ ಆಗತ್ತೆ. ಹೀಗಾಗಿ ಬೈಕ್ ಸವಾರರು ನಿನ್ನೆ ಅಷ್ಟೇ ಇದೇ ಒಂದು ಸ್ಥಳದಲ್ಲಿ ನಿನ್ನೆ ಅಷ್ಟೇ ಓರ್ವ ಬೈಕ್ ಸವಾರ ಇದೇ ಒಂದು ಗುಂಡಿಯಲ್ಲಿ ಬಿದ್ದು ತಾನು ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಾ ಇದ್ದಾನೆ. ಇವಾಗ ಅವನು ಕಿಮ್ಸ್ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದಾನೆ. ಹಾಗಾಗಿ ಇವು ಇಲ್ಲಿ ಬೈಕ್ ಸವಾರರು ಅದೆಷ್ಟು ಪರದಾಡುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಈ ಗುಂಡಿಗಳು ಏನು ಮಳೆ ಬಂದರೆ ಸಾಕು ಈ ಗುಂಡಿಗಳಲ್ಲಿ ನೀರು ನಿಂತಿರತ್ತೆ. ರಾತ್ರಿ ಸಮಯದಲ್ಲಂತೂ ಈ ಗುಂಡಿಗಳಲ್ಲಿ ಬೈಕ್ ಸವಾರರು ಸಾಕಷ್ಟು ಪರದಾಡುವಂಥ ಪರಿಸ್ಥಿತಿ. ಹೆಚ್ಚು ಕಡಿಮೆ ಆದರೆ ಇವರು ಇಲ್ಲೇ ಬಿದ್ದು ಪ್ರಾಣವನ್ನೇ ಕಳೆದುಕೊಳ್ಳುವಂಥ ಒಂದು ಸಂದರ್ಭ ಎದುರಾಗಿದೆ ಅಂತಲೇ ಹೇಳ್ಬೋದು. ಹೀಗಾಗಿ ಇಲ್ಲಿನ ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ ಈ ಬಗ್ಗೆ ಸಾಕಷ್ಟು ಬಾರಿ ಸಾರ್ವಜನಿಕರು ಗಮನಕ್ಕೆ ತಂದರೂ ಸಹಿತ ಯಾವೊಂದು ಪ್ರಯೋಜನ ಆಗಿಲ್ಲ. ಏನು ಬರ್ತಾರೆ, ಬಂದು ಒಂದಿಷ್ಟು ಮಣ್ಣನ್ನು ಹಾಕ್ತಾರೆ, ಮಣ್ಣನ್ನು ಹಾಕಿ ಈ ಒಂದು ಗುಂಡಿಗಳನ್ನು ನಾಮಕೆ ವಾಸ್ತೆ ಮುಚ್ಚಿ ಹೋಗ್ತಾರೆ. ಆದರೆ ಮತ್ತೆ 2 ದಿನ ಬಿಟ್ಟರೆ ಒಂದು ಮಳೆ ಆದರೆ ಮುಗೀತು, ಈ ಗುಂಡಿಗಳು ಯಥಾಸ್ಥಿತಿಯಲ್ಲಿ ಇಲ್ಲಿ ಈ ಬೈಕ್ ಸವಾರರನ್ನ ಜೀವ ತೆಗೆದುಕೊಳ್ಳಲು ಮತ್ತು ವಾಹನ ಸವಾರರಿಗೆ ಕಿರಿಕ್ ಮಾಡಲು ಇವು ಬಾಯಿ ತೆರೆದು ಕುಂತಿವೆ ಅಂತಲೇ ಹೇಳ್ಬೋದು. ಹಾಗಾಗಿ ಇದಷ್ಟೇ ಅಲ್ಲ, ನಮ್ಮ ಮುಂಡಗೋಡು ತಾಲೂಕಿನಲ್ಲಿ ಇವತ್ತು ರಸ್ತೆಗಳ ಪರಿಸ್ಥಿತಿ, ಮಳೆಗಾಲ ಬಂತಂದರೆ ಸಾಕು ರಸ್ತೆಗಳ ಪರಿಸ್ಥಿತಿ ಯಾವ ಮಟ್ಟಿಗೆ ಇದೆ ಅಂದರೆ ನಡೆದಾಡಲು ಆಗದ ಸ್ಥಿತಿಯಲ್ಲಿ ಸಾಕಷ್ಟು ರಸ್ತೆಗಳಿವೆ. ಹೀಗಾಗಿ ಕೆಲವು ಗ್ರಾಮಗಳಲ್ಲಿ ಇವತ್ತು ಆ ರಸ್ತೆಗಳನ್ನು ಆ ರಸ್ತೆಗಳ ಸ್ಥಿತಿ ನೋಡಿ ಬಸ್ಸುಗಳು ಅಂದರೆ ಸಾರ್ವಜನಿಕರನ್ನು ಏನು ಮುಂಡಗೋಡಕ್ಕೆ ಸಂಪರ್ಕಿಸುವ ಸಾಕಷ್ಟು ರಸ್ತೆಗಳಿದ್ದಾವೆ. ಆ ರಸ್ತೆಗಳಿಗೆ ಏನು ಗುಂಡಿಮಯವಾಗಿರ್ತಕ್ಕಂಥ ರಸ್ತೆಗಳ ಸಂಬಂಧಪಟ್ಟಂಗೆ KSRTC ಬಸ್ಸುಗಳು ಸಹಿತ ಆ ಗ್ರಾಮಗಳಿಗೆ ಸಂಚರಿಸುವಂಥ ಒಂದು ಹಿಂದೇಟು ಹಾಕ್ತಾ ಇವೆ. ಹಾಗಾಗಿ ಕೆಲವು ಗ್ರಾಮದ ಗ್ರಾಮಸ್ಥರು, ಉದಾಹರಣೆಗೆ ಹೇಳಬೇಕಂದ್ರೆ ಮುಂಡಗೋಡು ತಾಲೂಕಿನ ಹುನಗುಂದ ಮತ್ತು ಇಂದೂರು ಕಲ್ಪಿಸುವಂಥ ಒಂದು ರಸ್ತೆ ಇದೆ. ಆ ರಸ್ತೆಗೆ ಅಲ್ಲಿನ ಗ್ರಾಮಸ್ಥರು ಅಂದರೆ ಬಸವರಾಜ್ ಆಸ್ತಕಟ್ಟಿ ಇರಬಹುದು, ಅಲ್ಲಿನ ನಿವೃತ್ತ ಒಬ್ಬ KSRTC ಸಿಬ್ಬಂದಿ ಸಹಿತ ಆ ಒಂದು ಕಾರ್ಯದಲ್ಲಿ ತೊಡಗಿಕೊಂಡು ಅಲ್ಲಿನ ಗುಂಡಿಗಳನ್ನು ಮುಚ್ಚಿದ್ದಾರೆ. ಇಷ್ಟೆಲ್ಲ ಆದರೂ ಸಹಿತ ಇಲ್ಲಿನ ಅಧಿಕಾರಿಗಳಿಗೆ ನಾಚಿಕೆ ಆಗುವುದಿಲ್ಲ, ಇಲ್ಲಿನ ಜನಪ್ರತಿನಿಧಿಗಳಿಗೆ ನಾಚಿಕೆ ಅನ್ನೋದೇ ಇಲ್ಲ. ಯಾಕಂದರೆ ಇನ್ನೂ ಅದೆಷ್ಟು ಹೆಣಗಳು ಇಲ್ಲಿ ಬೀಳಬೇಕು, ಇನ್ನೆಷ್ಟು ಜನ ಇಲ್ಲಿ ಕೈಕಾಲು ಮುರಿದುಕೊಳ್ಬೇಕು. ಹಾಗಾಗಿ ಈ ಒಂದು ಗುಂಡಿಗಳನ್ನು ಶಾಶ್ವತವಾಗಿ, ಅಂದರೆ ಈ ಒಂದು ಗುಂಡಿಗಳನ್ನು ಪ್ರತಿ ವರ್ಷ ಶಾಶ್ವತವಾಗಿ ಮುಚ್ಚದೆ ಹೋದರೆ ಇಲ್ಲಿ ಸಾಕಷ್ಟು ಸಾವು ನೋವುಗಳು ಸಂಭವಿಸ್ತವೆ, ಸಾಕಷ್ಟು ಜನರು, ಸಾಕಷ್ಟು ಯುವಕರು ಇಲ್ಲಿ ಬಲಿಯಾಗ್ತಾ ಇದ್ದಾರೆ. ಹೀಗಾಗಿ ಇಲ್ಲಿನ ಅಧಿಕಾರಿಗಳಿಗೆ ಜನ ಈ ಹಿಡಿಶಾಪ ಹಾಕುವಂಥ ಪರಿಸ್ಥಿತಿಯಾಗಿದೆ. ಹಾಗಾಗಿ ತಕ್ಷಣವೇ ಇಲ್ಲಿನ ಅಧಿಕಾರಿಗಳಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಈ ಒಂದು ಗುಂಡಿ ಮುಚ್ಚುವಂಥ ಒಂದು ಕೆಲಸವನ್ನು ಶಾಶ್ವತ ಪರಿಹಾರವನ್ನು ಮಾಡಬೇಕಾಗಿದೆ ಅಂತಲೇ ಹೇಳ್ಬೋದು. ಸಂತೋಷ. ಈ ಒಂದು ರಸ್ತೆಯಲ್ಲಿ ಸಂಚಾರ ಮಾಡುವಂಥ ಬೈಕ್ ಸವಾರರಿದ್ದಾರೆ, ಅವರನ್ನು ಮಾತಾಡಿಸೋಣ. ಪ್ರತಿನಿತ್ಯ ಅವರು ಈ ಒಂದು ರಸ್ತೆಯಿಂದ ಅನುಭವಿಸ್ತಾ ಇರುವಂಥ ಸಂಕಟಗಳೇನು ಅಂತಕ್ಕಂಥ. ಸರ್, ಪ್ರತಿನಿತ್ಯ ಇಲ್ಲೇ ಇದೇ ರಸ್ತೆ ಮೇಲೆ ಅಡ್ಡಾಡ್ತೀರಿ, ಏನು ಸಮಸ್ಯೆ?
ಹೌದು, ನಾವು ದಿನನಿತ್ಯ ಇಲ್ಲಿ ಓಡಾಡ್ತೇವೆ. ಒಂದೇನಾದ್ರು ರೋಡ್ ಮಾಡಿದ್ರು 6 ತಿಂಗಳ ವರ್ಷ ಅಂದ್ರೆ ಮತ್ತೆ ಕಿತ್ತೋಗ್ಬಿಡ್ತಾವೆ. ಇದು ವರ್ಷ ಇದೇ ಪ್ರಾಬ್ಲಮ್ ಆಗತ್ತೈತೆ ನಮ್ಗೆ. ಭಾಳ ಪ್ರಾಬ್ಲಮ್ ಆಕೈತೆ ರೀ. ಫ್ಯಾಮಿಲಿ ಕರ್ಕೊಂಡು ಅಡ್ಡಾಡಕತ್ತ, ನಿನ್ನೆ ಒಂದು ಆಕ್ಸಿಡೆಂಟ್ ಆತ, ಈ ಥರ ಭಾಳ ಪ್ರಾಬ್ಲಮ್ ಆಕೈತೆ ನಮ್ಗೆ.
ಏನೇನು ಸಮಸ್ಯೆ ಅದ? ಗುಂಡಿಗಳು?
ಹಾಂ, ದೊಡ್ಡ ದೊಡ್ಡ ಗುಂಡಿಗಳದಾವ ರೀ, ಒಂದು ಅರ್ಧ ಅರ್ಧ ಟೈರ್ ಮುಳುಗ್ತಾವ ಅವು. ಗಾಡಿ ತೊಗೊಂಡು ಓಡಾಡೋಕ್ಕಾಗಲ್ಲ ನಮ್ಗೆ. ಒಂದು 10 ಕಿಲೋಮೀಟರ್ ಸ್ಪೀಡ್ ಒಳಗೂ ನಮ್ಗೆ ಬರೋದು ಕಷ್ಟ ಆಗತೈತಿ ಇಲ್ಲಿ ರೋಡ್ನಾಗ. ಅದನ್ನು ಭಾಳ ಜನಕ್ಕೆ ಮಾಹಿತಿ ಕೊಟ್ಟೇವಿ, ಅದೇನು ಇದುವರೆಗೂ ಸರಿಯಾಗಿಲ್ಲ ರೀ ಅದು.
ಪ್ರತಿ ವರ್ಷ ಹಂಗೆ ಸರ್ ಇದು? ಪ್ರತಿ ವರ್ಷ ಹಂಗೆ
ಪ್ರತಿ ವರ್ಷನೂ ಹಿಂಗೆ ರೀ, ಇದು ಏನಿಲ್ಲ, ಪ್ರತಿ ವರ್ಷನೂ ಇದೇ ಮಾಡ್ತಾರೆ ಅವ್ರು.
ಏನು ಸಮಸ್ಯೆ
ಸರ್? ಇದು ಡಾಂಬರ ಸರಿ ಹಾಕೋದಿಲ್ಲ ಸರ್. ಇದಕ್ಕೆ ಎಲ್ಲ ಕಳಪೆ ಮಟ್ಟದ ಹಾಕ್ತಾರೆ ಸರ್, ಬರೇ ಕಳಪೆ ಮಟ್ಟ ಸರ್. ವರ್ಷ ಹೀಗೆ ಬರ್ತದೆ ಸರ್ ಇದು. ಇವು ಮಾಡ್ಕೊಂಡು ಬಿಲ್ ಮಾಡ್ಕೊಂಡು ಹೋಗ್ತಾರೆ ಸರ್, ಮಾಡ್ಕೊಂಡು ಹೋಗಿಂದ ಮತ್ತೆ ಹೀಗೆ ಆಗ್ತದೆ ಸರ್ ಅದು. ಇದು ಪ್ರತಿ ವರ್ಷ ಇವರು ಕಾಂಟ್ರಾಕ್ಟರ್ ನಾವೆಲ್ಲ ಹೇಳಿದ್ರು ಹೀಗೆ ಸರ್. ಆಮ್ಯಾಕೆ ಇದು ಇಲ್ಲಿಂದ ಇಷ್ಟಲ್ಲ ಸರ್, ಮುಂದಾದ್ರದೇ ಸರ್. ಈ ರೋಡ್ ಎಲ್ಲ ರೋಡ್ ಹೀಗಾಗಿದೆ ಸರ್. ಅವರು PWದವ್ರು ಸರ್, PWದವ್ರು ಸರ್ ಮಾಡ್ತಾರೆ ಸರ್, ಬಿಲ್ ಹೆಂಗೆ ಮಾಡ್ತಾರೆ ಏನು ಸರ್. ಈಗ ನೋಡಿದ್ರೆ ತೆಗ್ಗು ಸರ್, ವರ್ಷ ಹೀಗೆ ಆಗ್ತದೆ ಸರ್.
ಸರ್ ಮಣ್ಣು ಅಷ್ಟು ಹಾಕ್ತಾರ ಅವರು, ಮಣ್ಣು ಕಲ್ಲು ಎಲ್ಲ ಮಿಕ್ಸ್ ಮಾಡಿ ಇದು ಮಾಡ್ಕೊಂಡು ಹೋಗ್ತಾರೆ. ಬಟ್ ಕಂಟಿನ್ಯೂ ಚೆನ್ನಾಗಿ ಮಾಡ್ತಾ ಇಲ್ಲ ರೋಡಿಂದ.
ಅದಕ್ಕಾಗಿ ಸಮಸ್ಯೆ ಆಗುತ್ತೆ.
ಹೌದು ಸರ್, ಸಮಸ್ಯೆ ದೊಡ್ಡ ಸಮಸ್ಯೆ ಸರ್. ಮುಂದದು ದೊಡ್ಡ ಗಾಡಿ ಬಂದು ಬಸ್ ಅದು ಸಡನ್ಲಿ ಸರ್ ಸ್ಟಾಪ್ ಮಾಡಿದ್ರಂದ್ರೆ ಹಿಂದೆ ಬರೋ ಬೈಕ್ ಎಲ್ಲ ವೆಹಿಕಲ್ಸ್ ಎಲ್ಲ ಪ್ರಾಬ್ಲಮ್ ಸರ್ ಅದು.
ಸರ್, ಆಕ್ಸಿಡೆಂಟ್ ಆಗ್ತದೆ ಸರ್, ಇಲ್ಲಿ ಭಾಳ ಆಕ್ಸಿಡೆಂಟ್ ಆಗಿದೆ ಸರ್.
ಹಂಗಾಗ್ತೇವೆ ಸರ್ ಅದು.
ಇವಿಷ್ಟು ಇಲ್ಲಿನ ಬೈಕ್ ಸವಾರರು ಹೇಳುವಂಥ ಮಾತು. ಸಂತೋಷ್ ಶೆಟ್ಟೆಪ್ಪನವರ್, ಪಬ್ಲಿಕ್ ಫಸ್ಟ್ಗಾಗಿ.